ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಸ್ವಾಗತ. ನಾನಿವತ್ತು ಆಂಧ್ರ ಸ್ಟೈಲ್ನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಕೊಳ್ಳಿ. 1.5 ವರ್ಷದವರೆಗೂ ನೀವು ಹೊರಗಡೆ ಇಟ್ಟರು ಕೂಡ ಏನೂ ಕೆಡೋದಿಲ್ಲ. ಕೆಲವೊಬ್ಬರು ಭಯ ಪಡ್ತಾರೆ ಮಾವಿನಕಾಯಿ ಉಪ್ಪಿನಕಾಯಿ ಕೆಡುತ್ತೇನೋ ಅಂತ. ನಾವು ಮಾಡೋ ರೀತಿಯಲ್ಲಿ ಮಾಡಿದ್ರೆ ಯಾರು ಮಾಡಿದ್ರೂ ಕೂಡ ಉಪ್ಪಿನಕಾಯಿ ಕೆಡೋದೇ ಇಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿಬಿಟ್ಟು ನೀವು ಕೂಡ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಂಧ್ರ ಉಪ್ಪಿನಕಾಯಿ ಅಂದ್ರೇ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನು ಮಾರ್ಕೆಟ್ಗೆ ಹೋಗ್ಬಿಟ್ಟು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಬೇಕಾದ್ರೆ ಸ್ವಲ್ಪ ಬೇಗನೆ ಒಂದು 10 ಗಂಟೆ ಹಂಗೆ ಮಾವಿನಕಾಯಿನ ತಗೊಂಬಂದುಬಿಟ್ರೆ ನಮಗೆ ಸಾಯಂಕಾಲದ ಒಳಗಡೆ ಉಪ್ಪಿನಕಾಯಿ ಹಾಕೋಕ್ಕೆ ಸರಿ ಹೋಗುತ್ತೆ. ಒಂದು 10 ಗಂಟೆ ಹಂಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಬೇಕಾದ್ರೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಈ ರೀತಿ ಮಾವಿನಕಾಯಿನ ತಗೊಂಡು, ಇದು ಮಾವಿನಕಾಯಿ ಉಪ್ಪಿನಕಾಯಿಗಂತಲೇ ಒಂದು 2-3 ಥರ ಸಪ್ರೇಟ್ ಮಾವಿನಕಾಯಿ ಬರುತ್ತೆ, ಸ್ವಲ್ಪ ಹುಳಿ ಇರುವಂತಹ ಮಾವಿನಕಾಯಿ. ಅಲ್ಲಿ ನಮಗೆ ಮಾರ್ಕೆಟಲ್ಲಿ ಆಂಧ್ರದಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಆಂಧ್ರ ತೆಲಂಗಾಣದಲ್ಲಿ ಈ ಸೀಸನ್ ಬಂದರೆ ಈ ರೀತಿ ಮಾವಿನಕಾಯಿನ ಮಾರ್ತಾ ಇರ್ತಾರೆ. ಅವರೇ ನೀರು ಕೊಡ್ತಾರೆ, ಕಟ್ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂದು ಹಬ್ಬದ ಥರ ಇರುತ್ತೆ. ಈ ರೀತಿ ಅವರೇ ನನಗೆ ಕಟ್ ಮಾಡಿ ಕೊಟ್ಟರು. ಕೆಲವೊಬ್ಬರು ಮನೇಲಿ ಕೂಡ ಕಟ್ ಮಾಡ್ಕೊತಾರೆ. ನಾನು ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದು ಮನೆಯಲ್ಲಿ ನೋಡಿ ಒಂದು ಕ್ಲಾತ್ ಮೇಲೆ ಹಾಕ್ಬಿಟ್ಟು ಈ ರೀತಿ ಒಳಗಡೆ ಲೇಯರ್ ಇರುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ಪ್ರತಿಯೊಂದು ಪೀಸಲ್ಲೂ ಕೂಡ ವಾಟೆ ಇರಬೇಕು. ಈ ರೀತಿ ವಾಟೆನ ಲೇಯರ್ನ ಎಲ್ಲ ಸಪ್ರೇಟ್ ಮಾಡಿದ್ದೀನಿ. ಹಾಗೆ ಒಂದು ಮಾವಿನಕಾಯಿ ಸ್ವಲ್ಪ ಕಲರ್ ಚೇಂಜ್ ಇತ್ತು, ಅದಕ್ಕೆ ಅದನ್ನು ಸಪ್ರೇಟ್ ಮಾಡಬೇಕು, ಇಲ್ಲಾಂದರೆ ಹಾಳಾಗುತ್ತೆ ಉಪ್ಪಿನಕಾಯಿ. ಹಾಗೆಯೇ ವಾಟೆ ಇಲ್ಲದೆ ಇರುವಂತಹ ಪೀಸ್ ಇರುತ್ತೆ, ಇದನ್ನು ಕೂಡ ತೆಗೆದು ಬಿಡಬೇಕು. ಇದನ್ನು ಕೂಡ ನಾನು ವೇಸ್ಟ್ ಮಾಡಲ್ಲ, ಉಪ್ಪಿನಕಾಯಿ ಮಾಡ್ತೀನಿ. ಆದರೆ ಅದು ತುಂಬ ದಿನ ಇರೋದಿಲ್ಲ, ಒಂದು 2-3 ತಿಂಗಳವರೆಗೂ ಇರುತ್ತೆ ಅಷ್ಟೇ, ಮತ್ತು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ಸಪ್ರೇಟ್ ಮಾಡಿದ್ದೀನಿ. ಇವಾಗ ನೋಡಿ, ಪ್ರತಿಯೊಂದು ಪೀಸಲ್ಲೂ ನಾವು ವಾಟೆ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಈ ರೀತಿ ನೀಟಾಗಿ ಪ್ರತಿಯೊಂದು ಪೀಸನ್ನು ಕೂಡ ಮಾವಿನಕಾಯಿ ಕಟ್ ಮಾಡಿದ್ಮೇಲೆ ಸ್ವಲ್ಪ ತೇವಾಂಶ ಇರುತ್ತಲ್ವ ಕಟ್ ಮಾಡ್ದಾದ್ಮೇಲೆ, ಆ ತೇವಾಂಶ ಕೂಡ ಏನೂ ಇರಬಾರ್ದು. ನೀಟಾಗಿ ಒಂದು ಕಾಟನ್ ಕ್ಲಾತ್ ತಗೊಂಡು ಪ್ರತಿಯೊಂದು ಪೀಸ್ನ ಈ ರೀತಿ ಚೆನ್ನಾಗಿ ಒರೆಸಾದ್ಮೇಲೆ ನಾವು ಒಂದು ಗಂಟೆ ಹಾಗೇ ಉಪ್ಪಿನಕಾಯಿ ತಕ್ಷಣ ಹಾಕ್ಬಾರ್ದು, ಫ್ಯಾನ್ ಕೆಳಗಡೆ ಈ ರೀತಿ ಒಣಗಿಸ್ಕೋಬೇಕು. ಬೆಳ್ಳುಳ್ಳಿನ ಬಿಡಿಸಿಟ್ಕೋಬೇಕು, ಮೆಂತ್ಯ ಹಾಗೆಯೇ ಉಪ್ಪನ್ನು ಕೂಡ ಚೆನ್ನಾಗಿ ಬಿಸಿಲಲ್ಲಿ ಇಡಬೇಕು ಒಂದು ಗಂಟೆ. ಕಲ್ಲುಪ್ಪನ್ನು ಬಳಸಿ, ಸಾಲ್ಟ್ ಬಳಸಬೇಡಿ, ಚೆನ್ನಾಗಿರುತ್ತೆ ಉಪ್ಪಿನಕಾಯಲ್ಲಿ. ಮೀಡಿಯಮ್ ಸೈಜ್ ಇರುವಂತಹ ಸಾಸಿವೆ ತಗೊಂಡು ರೋಸ್ಟ್ ಮಾಡ್ದೇ ಪುಡಿ ಮಾಡ್ಕೋಬೇಕು. ಚಿಕ್ಕ ಸಾಸಿವೆ ಬಳಸಬೇಡಿ, ಮೀಡಿಯಮ್ ಸೈಜ್ ಇರೋ ಸಾಸಿವೆ ಬಳಸಿ, ತುಂಬ ಚೆನ್ನಾಗಿರುತ್ತೆ. ರೋಸ್ಟ್ ಮಾಡೋ ಅಗತ್ಯ ಇಲ್ಲ. ಹಾಗೆಯೇ ಮೆಂತ್ಯನ ರೋಸ್ಟ್ ಮಾಡಿ ಪುಡಿ ಮಾಡ್ಕೊಂಡಿದ್ದೀನಿ. ಸಪ್ರೇಟ್ ಸಪ್ರೇಟೇ ಮಾಡ್ಕೋಬೇಕು. ಇವಾಗ ಉಪ್ಪನ್ನು ನೋಡಿ, ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಉಪ್ಪು ಈ ರೀತಿ ಇರಬೇಕು, ತೇವಾಂಶ ಏನೂ ಇರಬಾರ್ದು. ಒಳ್ಳೆ ಬಿಸಿಲಲ್ಲಿ ಇಟ್ಟು ಚೆನ್ನಾಗಿ ಒಣಗಿಸಿರ್ಬೇಕು ಉಪ್ಪು ಕೂಡ. ಇವಾಗ ನಾವು ಮೆಜರ್ಮೆಂಟ್ನ ಒಂದು ಯಾವುದಾದ್ರೂ ನೀವು ಮೆಜರ್ಮೆಂಟ್ಗೆ ಒಂದು ಕಪ್ನ ತಗೊಳ್ಳಿ. ಯಾವುದನ್ನು ನಾವು ಅಳತೆಗೆ ತಗೊಂಡಿರ್ತೀವೋ ಅದರಲ್ಲಿ ನಮಗೆ 4 ಆಗಬೇಕು. ಕರೆಕ್ಟಾಗಿ 4 ಆದರೆ ನಮಗೆ ಉಪ್ಪು ಖಾರ ಎಲ್ಲ ಹಾಕ್ಕೊಳ್ಳೋಕ್ಕೆ ಸರಿಯಾಗಿ ಸರಿ ಹೋಗುತ್ತೆ. ನಾನು ಸಪ್ರೇಟಾಗಿ ಯೆಲ್ಲೋ ಕಲರ್ ಇದೆಯಲ್ವ ಅದನ್ನು ತೆಗೆದಿದ್ನಲ್ವ, ಅದು ಸೇರಿ ನನಗೆ 4 ಆಗಿದೆ. ನಾನು ಅದನ್ನು ಕೂಡ ಉಪ್ಪಿನಕಾಯಿ ಹಾಕ್ತಿರೋದ್ರಿಂದ 4 ಕರೆಕ್ಟಾಗಿ ಬಂತು ನನಗೆ. ಇದು 3.5 ಆಯಿತು, ಒಂದು 3.5ಗಿಂತ ಸ್ವಲ್ಪ ಕಡಿಮೆ ಇತ್ತು, ಅದು ಸ್ವಲ್ಪ ಮುಕ್ಕಾಲಷ್ಟಿತ್ತು. ಇವಾಗ ನೋಡಿ, ನಾನು ಇಲ್ಲಿ ಖಾರನ ಯಾವುದು ಅಳತೆ ಮಾಡ್ಕೊಂಡಿದ್ದೀನ ಅಲ್ವಾ, ಅದರಲ್ಲೇ ಒಂದು ಮುಕ್ಕಾಲು ಭಾಗದಷ್ಟು ಖಾರ, ಮುಕ್ಕಾಲು ಭಾಗ ಖಾರ, ಒಂದು ಅರ್ಧ ಭಾಗದಷ್ಟು ಈ ಉಪ್ಪು ಪುಡಿ ಮಾಡ್ಕೊಂಡಿರ್ತೀವಲ್ವ ಆ ಉಪ್ಪಿನ ಪುಡಿ, ಹಾಗೆಯೇ ಸಾಸಿವೆ ಪುಡಿ. ಸಾಸಿವೆನ ರೋಸ್ಟ್ ಮಾಡೋಕ್ಕೆ ಹೋಗ್ಬಿಡಿ, ಈ ರೀತಿಯೇ ಇರಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ನಿಮ್ಗೆ ಆಂಧ್ರ ಉಪ್ಪಿನಕಾಯಿ ಬೇಕಂದರೆ ನೀವು ರೋಸ್ಟ್ ಮಾಡದೆ ಹೀಗೇ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಸಾಸಿವೆ ಪುಡಿ ಕೂಡ ಅಷ್ಟೇ, ಅರ್ಧ ಭಾಗದಷ್ಟು ಸಾಸಿವೆ ಪುಡಿ. ಗ್ರೇವಿಗಂದರೆ ಸಾಸಿವೆ ಪುಡಿನೇ ನಮಗಿಲ್ಲಿ ಗ್ರೇವಿ ಚೆನ್ನಾಗಿ ಬರಬೇಕು ಅಂದರೆ ಹಾಕ್ತಾರೆ ಆಂಧ್ರದಲ್ಲಿ. ಹಾಗೆಯೇ ಮೆಂತ್ಯ ಪುಡಿನ ನಾನು ಒಂದು 20 ಗ್ರಾಮಷ್ಟು ಮೆಂತ್ಯನ ರೋಸ್ಟ್ ಮಾಡಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮೆಂತ್ಯನ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಪುಡಿ ಮಾಡಿಕೊಂಡ್ರೆ ಒಳ್ಳೆ ಸ್ಮೆಲ್ಲು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು, ಒಂದು ಟೇಬಲ್ ಸ್ಪೂನ್ ಹಾಕ್ತಾರೆ ಅಷ್ಟೇ ಎಲ್ಲರೂ. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಸಪ್ರೇಟಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾವು ಅಳತೆ ಮಾಡ್ಕೊಂಡಿರ್ತೀವಲ್ವ ಕಪ್ಪು ಪಾತ್ರೆ ಯಾವುದ್ರಲ್ಲಿ ಅಳತೆ ಮಾಡ್ಕೊಂಡಿರ್ತೀವೋ ಮಾವಿನಕಾಯಿ ಉಪ್ಪು ಖಾರ ಎಲ್ಲ ಕೂಡ ಅದರಲ್ಲೇ 4 ಭಾಗದಷ್ಟು ಮಾವಿನಕಾಯಿ ಪೀಸ್ನ ತಗೊಂಡ್ರೆ ಒಂದು ಭಾಗದಷ್ಟು ಎಣ್ಣೆ ತಗೊಂಡ್ರೆ ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಎಣ್ಣೆ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಲ್ಲಿ ಜಾಸ್ತಿನೇ ಇರಬೇಕು, ಮಾವಿನಕಾಯಲ್ಲೇ ಅಲ್ವಾ, ಯಾವುದೇ ಉಪ್ಪಿನಕಾಯಲ್ಲಾಗಲಿ ಬಿಡಿ. ಅರಿಶಿನ ಹಾಕಿ ಎಣ್ಣೆನ ಕಲಸಿರ್ತೀವಲ್ವ, ಈ ಎಣ್ಣೆಯಲ್ಲಿ ನಾವು ಮುಂಚೆನೇ ಎಲ್ಲ ಸ್ವಲ್ಪ 1 ಅವರ್ ಡ್ರೈ ಮಾಡಿ ಇಟ್ಕೊಂಡಿರ್ತೀವಲ್ವ ಮಾವಿನಕಾಯಿ ಪೀಸಸ್ನ. ನಿಮಗೆ ನೋಡ್ಬೋದು ಮಾವಿನಕಾಯಿ ಪೀಸಸ್ಸು ಯಾವ ರೀತಿ ಕಾಣಿಸ್ತಿದೆ ಅಂತ. ಈ ರೀತಿ ಇರಬೇಕು, ತೇವಾಂಶ ಏನೂ ಇರಬಾರ್ದು. 1 ಅವರ್ ಅಥವಾ 2 ಅವರ್ ಡ್ರೈ ಆಗಕ್ಕೆ ಬಿಟ್ಬಿಟ್ಟು ಆಮೇಲೆ ನಾವು ಈ ರೀತಿ ಎಣ್ಣೆಯಲ್ಲಿ ನಾವು ಮುಳುಗಿಸಿ ಹಾಕೋದ್ರಿಂದ ಮಾವಿನಕಾಯಿ ಪೀಸು ಗಟ್ಟಿಯಾಗಿರುತ್ತೆ. ನಾವು ಒಂದು ವರ್ಷ ಒಂದೂವರೆ ವರ್ಷದವರೆಗೂ ಇಟ್ಟರೂ ಕೂಡ ಪೀಸು ಮೆತ್ತಕ್ಕಾಗಬಾರ್ದು. ಮಾವಿನಕಾಯಿ ಸ್ವಲ್ಪ ನಾರಿನ ಅಂಶ ಇರಬೇಕು, ಗಟ್ಟಿ ಇರಬೇಕು, ಆವಾಗಲೇ ಟೇಸ್ಟು ತುಂಬ ಚೆನ್ನಾಗಿರೋದು ಉಪ್ಪಿನಕಾಯಿ. ಇವಾಗ ನೋಡಿ, ಬೆಳ್ಳುಳ್ಳಿನ ನಾನು ಮುಂಚೆ ಬೆಳಗ್ಗೆನೇ ಬಿಡಿಸಿ ಇಟ್ಟಿದ್ದೆ. ಅದರಲ್ಲೂ ಕೂಡ ನೀರಿನ ಅಂಶ ಏನೂ ಇಲ್ಲದೆ ಸ್ವಲ್ಪ ಡ್ರೈ ಆಗಿತ್ತು. ನಾನು ಇವಾಗ ಬೆಳಿಗ್ಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ 3 ಗಂಟೆ ಹಂಗೆ ಈ ಉಪ್ಪಿನಕಾಯಿನ ಕಲಿಸ್ತಿರೋದು. ಇವಾಗ ಬೆಳ್ಳುಳ್ಳಿನ ನಾನು ದೊಡ್ಡ ಸೈಜು ಒಂದು 4 ಬೆಳ್ಳುಳ್ಳಿನ ಬಿಡಿಸಿಟ್ಟಿದ್ದೆ. 4, 5, 6 ಬೆಳ್ಳುಳ್ಳಿ ಎಷ್ಟಾದರೂ ಹಾಕ್ಕೋಬೋದು, ಇಷ್ಟೇ ಅಂತ ಕ್ವಾಂಟಿಟಿ ಏನೂ ಇಲ್ಲ. ನಾನು ದೊಡ್ಡ ಸೈಜು ಒಂದು 4 ಬೆಳ್ಳುಳ್ಳಿನ ಬಿಡಿಸಿಟ್ಟಿದ್ದೆ. ಇವಾಗ ನಾವು ಪುಡಿ ಮಿಕ್ಸ್ ಎಲ್ಲ ಮಾಡಿರ್ತೀವಲ್ವ, ಖಾರ ಉಪ್ಪು ಇದೆಲ್ಲ ಕೂಡ ಇದನ್ನು ಕೂಡ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಮಾವಿನಕಾಯಿನ ಮುಳುಗಿಸಿರ್ತೀವಲ್ವ ಎಣ್ಣೆ, ಆ ಎಣ್ಣೆ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನಾವು ಈ ಮಾವಿನಕಾಯಿ ತುಂಬ ಹುಳಿ ಇರೋದಿದ್ದರೆ ಅದಕ್ಕೆ ಉಪ್ಪು ಖಾರ ಇನ್ನು ಸ್ವಲ್ಪ ಇಡಿಸುತ್ತೆ. ಮತ್ತು ಇದನ್ನು ಈ ರೀತಿ ನೀಟಾಗಿ ಕಲಸಾದ್ಮೇಲೆ ಮತ್ತು 3 ಡೇಸ್ ಆದಮೇಲೆ ಮಿಸ್ ಮಾಡದೆ ಒಂದು ಸಲ ಮಿಕ್ಸ್ ಮಾಡಲೇಬೇಕು. ಉಪ್ಪು ಖಾರನ ಕೂಡ ಆವಾಗ ಚೆಕ್ ಮಾಡಿಬಿಟ್ಟು ಒಂದು ವೇಳೆ ಸರಿ ಹೋಗಲಿಲ್ಲ ಅಂದರೆ ಆವಾಗ ಉಪ್ಪು ಖಾರನ ಹಾಕ್ಕೋಬೋದು. ಹುಳಿ ಮಾವಿನಕಾಯಿ ಇರುತ್ತೆ ಒಂದೊಂದು ಜಾಸ್ತಿ, ಆವಾಗ ಸರಿ ಹೋಗಿರಲ್ಲ ಅಷ್ಟೇ. ನಾವು ಹಾಕಿರೋದು ಕರೆಕ್ಟಾಗಿ ಸರಿ ಹೋಯಿತು. ನಾನು ಹಾಕಿರೋ ಮಾವಿನಕಾಯಿಗೆ ನಾನು ಹಾಕಿರೋ ಮೆಜರ್ಮೆಂಟ್ಸ್ ಎಲ್ಲ ಕೂಡ. ಇವಾಗ ಇದಕ್ಕೆ ಮುಚ್ಚಳನ ಮುಚ್ಚಿಬಿಟ್ಟು ಯಾರು ಮುಟ್ಟದೇ ಇರೋ ಥರ, ಟಚ್ ಮಾಡದೇ ಇರೋ ಥರ ಇಡಬೇಕು ಉಪ್ಪಿನಕಾಯಿನ 3 ಡೇಸ್ವರೆಗೂ. ಇವಾಗ ನಾನು ಯೆಲ್ಲೋ ಕಲರ್ ಇದ್ದೆ ಅಂತ ಹೇಳಿದ್ನಲ್ವ, ವಾಟೆ ಇಲ್ದಿರೋ ಮಾವಿನಕಾಯಿ ಕೂಡ ಕಲಿಸ್ತಿದ್ದೀನಿ ನೋಡಿ. ಅದು ಕೂಡ ನಾನು 3 ಡೇಸ್ ಆದಮೇಲೆ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿರುತ್ತೆ ಗೊತ್ತಾ. ನಮಗೆ ಉಪ್ಪಿನಕಾಯಿ ಪರ್ಫೆಕ್ಟಾಗಿ ಆಗಿದೆ, ಸರಿಯಾಗಿದೆ ಅಂದರೆ ನೆಕ್ಸ್ಟ್ ಡೇನೇ ಗೊತ್ತಾಗ್ಬಿಡುತ್ತೆ ನೋಡಿ. ಈ ರೀತಿ ಎಣ್ಣೆ ಎಲ್ಲ ಕೂಡ ಮೇಲೆ ಬಿಟ್ಕೊಳ್ಳುತ್ತೆ. ಒಂದು ವೇಳೆ ಉಪ್ಪಿನಕಾಯಿ ಹಾಳಾಗೋ ಥರ ಇದ್ದರೆ, ಉಪ್ಪಿನಕಾಯಿ ಚೆನ್ನಾಗಿ ಬಂದಿಲ್ಲ ಅಂದರೆ, ನಮ್ಗೆ ಎಲ್ಲಾದರೂ ನೀರೇನಾದರೂ ಟಚ್ ಆಗಿದೆ ಅಂದರೆ ಮೇಲೆ ಎಲ್ಲ ಕೂಡ ನೊರೆ ನೊರೆ ಬಂದುಬಿಟ್ಟಿರುತ್ತೆ
ನೋಡಿ. ನಾನು 3 ಡೇಸ್ ಆದಮೇಲೆ ತೋರಿಸ್ತಿದ್ದೀನಿ. ಈ ರೀತಿ ಎಣ್ಣೆ ಎಲ್ಲ ಕೂಡ ಮೇಲೆ ತೇಲಿರುತ್ತೆ. ಇವಾಗ ನೀವು ಎಣ್ಣೆ ಜಾಸ್ತಿ ಅನ್ಕೋಬೋದು, ಆದರೆ ಇದು ಕೆಳಗಡೆ ನಾವು ಸಾಸಿವೆ ಪುಡಿ ಇದೆಲ್ಲ ಹಾಕಿದ್ವಲ್ಲ, ಮರಳು ಥರ ಎಲ್ಲ ಕೆಳಗಡೆ ಹೋಗಿ ಕುತ್ಕೊಂಡಿರುತ್ತೆ. ನಾವು ಇದನ್ನು ನೀಟಾಗಿ ಇನ್ನೊಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ರೀತಿ ಎಣ್ಣೆ ಇರಲೇಬೇಕು ಉಪ್ಪಿನಕಾಯಿ ಅಂದಮೇಲೆ, ಆವಾಗಲೇ ನಮಗೆ ಉಪ್ಪಿನಕಾಯಿ ಹಾಳಾಗದಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದು ವಾರ ಆದಮೇಲೆ ಇನ್ನೂ ಸ್ವಲ್ಪ ಈ ಉಪ್ಪಿನಕಾಯಿ ಮಾವಿನಕಾಯಿ ಪೀಸ್ ಇರುತ್ತಲ್ವ, ಅದೆಲ್ಲ ಕೂಡ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಇದನ್ನು ಈ ರೀತಿ 3 ಡೇಸ್ ಆದಮೇಲೆ ತಪ್ಪದೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಪಿಂಗಾಣಿ ಅಥವಾ ಪ್ಲಾಸ್ಟಿಕ್ನಲ್ಲೇ ನಾವು ಉಪ್ಪಿನಕಾಯಿನ ಸ್ಟೋರ್ ಮಾಡಿ ಇಟ್ಕೋಬೇಕು. ಸೈಡಲ್ಲೆಲ್ಲ ಕೂಡ ಉಪ್ಪಿನಕಾಯಿ ಎಣ್ಣೆ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಟಿಶ್ಯೂ ತಗೊಂಡು. ಎಲ್ಲೂ ಕೂಡ ತೇವ ಅನ್ನೋದೇ ಟಚ್ ಆಗಬಾರ್ದು. ನಿಮಗೆ ಒಂದು ವರ್ಷ, ಒಂದೂವರೆ ವರ್ಷದವರೆಗೂ ಏನೂ ಹಾಳಾಗಲ್ಲ ಈ ರೀತಿ ಮಾಡೋದಾದರೆ. ಆದರೆ ಉಪ್ಪಿನಕಾಯಿಗೆ ನೀವು ಈ ಎಣ್ಣೆನ ಸನ್ಫ್ಲವರ್ ಆಯಿಲು ಬಳಸಬೇಡಿ, ಕಡಲೆಕಾಯಿ ಎಣ್ಣೆ ಅಥವಾ ಎಳ್ಳೆಣ್ಣೆನೇ ಬಳಸಿದ್ರೇ ಟೇಸ್ಟು. ರಿಫೈನ್ಡ್ ಆಯಿಲ್ನ ಬಳಸೋಕ್ಕೆ ಹೋಗಬೇಡಿ. ಗಾಣದ ಎಣ್ಣೆ ಅಂತ ಬರುತ್ತಲ್ವ, ಅದಾದರೆ ಚೆನ್ನಾಗಿರುತ್ತೆ ಟೇಸ್ಟು, ಸ್ಮೆಲ್ ಕೂಡ ತುಂಬ ಅಂದರೆ ತುಂಬ ಎಕ್ಸಲೆಂಟಾಗಿರುತ್ತೆ. ತಪ್ಪದೇ ನೀವು ಕೂಡ ಒಂದು ಸಲ ಆಂಧ್ರ ಉಪ್ಪಿನಕಾಯಿನ ಟ್ರೈ ಮಾಡಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಆದರೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕಷ್ಟೇ. ಎಲ್ಲೂ ಕೂಡ ತೇವ ಅನ್ನೋದು ಟಚ್ ಆಗಬಾರ್ದು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for watching.